ಬನಹಟ್ಟಿ ನಗರದ ಕೆರೆಯಲ್ಲಿ ಈಜಲು ಹೋದ ಇಬ್ಬರು ಬಾಲಕರ ಸಾವು. ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ರಬಕವಿ ತಾಲೂಕಿನ ಬನಹಟ್ಟಿ ನಗರದ ಕೆರೆಯಲ್ಲಿ ಈಜಲು ಹೋದ ಇಬ್ಬರು ಬಾಲಕರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ ಘಟನೆ ಜರುಗಿದೆ. ಮೃತ ಬಾಲಕರನ್ನು ಸಂಜಯ್ ತಳವಾರ್ ಹನ್ನೆರಡು ವರ್ಷ, ಸಮರ್ಥ ತಳವಾರ್ ಹನ್ನೆರಡು ವರ್ಷ ಎಂದು ಗುರುತಿಸಲಾಗಿದೆ. ಬೆಳಗ್ಗೆ ಕೆರೆಗೆ ಈಜಲು ಹೋಗಿದ್ದ ಇಬ್ಬರು ಬಾಲಕರು ನೀರು ಹೆಚ್ಚಿರುವುದನ್ನು ಗಮನಿಸದೆ ಮುಳುಗಿ ಸಾವನ್ನಪ್ಪಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. ಬಾಲಕರ ಶವವನ್ನು ಈಜುಗಾರರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಹೊರತೆಗೆದಿದ್ದಾರೆ ಎಂದು ತಿಳಿದುಬಂದಿದೆ. ಬನಹಟ್ಟಿ ಪೊಲೀಸರು ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಬನಹಟ್ಟಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಏ ತೆಗ್ದಾವ ಒಂದೊಂದು. ಕ್ಯಾ ಕರ್ನೆಲ್ಲ? ಏ ತೆಗ್ಗ ಆಗಲು ನಮ್ಮ ಹುಡುಗರು ಅಲ್ಲಿ ಇಲ್ಲಿ ಬರ್ತಾವ, ನಮ್ಮ ಮನ್ಯಾಗ ಕಾಜಿಲ್ದಾಗ ಬರಲ್ಲ ಹುಡುಗರು. ನಮ್ಮ ಹುಡುಗ ಎಲ್ಲಿ ಹೋಗತ್ತಾನ ಅರು ಬೇಕಲ್ಲ ನಮಗ. ಆ ಮತ್ತ ನಮ್ಮ ಹುಡುಗ ಎಲ್ಲಿ ಹೋಗದ ಅರು ಬೇಕ ನಮಗ. ಬಾಪ್ರೇ ಸರ್, ನಾಲ್ಕು ಐದು ಕಿಲೋಮೀಟರ್ ಬರ್ತಾವ.